ನಮಸ್ಕಾರ ರೈತ ಬಾಂಧವರೇ, ರೈತರು ಮತ್ತು ಯುವಕರಿಗೆ, ರಾಸುಗಳಲ್ಲಿ ಆಸಕ್ತಿ ಇರತಕ್ಕಂಥ ಪ್ರತಿಯೊಬ್ಬ ಯುವಕರಿಗೂ ಹಾಗೂ ರೈತರಿಗೂ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಗುಡ್ಡದ ಗುಡ್ಡಾಪುರ ಗ್ರಾಮ ಪಂಚಾಯಿತಿ ವತಿಯಿಂದ ದಿನಾಂಕ 12/10/2024ರಿಂದ 25/10/2024ರವರೆಗೆ ದನಗಳ ಜಾತ್ರೆ ನಡೆಯುತ್ತೆ. ಇಲ್ಲಿ ಪ್ರತಿಯೊಂದು ರಾಸುಗಳು ದೊರೆಯುತ್ತವೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ದನಗಳು. ಕರ್ನಾಟಕದ ಮೊಟ್ಟ ಮೊದಲ ಜಾತ್ರೆ ದೇವರಗುಡ್ಡದಲ್ಲೇ ನಡೆಯುವುದು. ಪ್ರತಿಯೊಂದು ಹಾಲು ಹಲ್ಲಿಂದ ಹಿಡ್ಕೊಂಡು ಬಾಯಿಗೂಡಿರ್ತಕ್ಕಂಥ ಪ್ರತಿಯೊಂದು ದನಗಳು ಇಲ್ಲಿ ದೊರೆಯುತ್ತವೆ. ಮಂಡ್ಯ, ಮದ್ದೂರು, ಹಾಸನ, ಮೈಸೂರು, ಮಹಾರಾಷ್ಟ್ರ, ಬಿಜಾಪುರ ಎಲ್ಲ ಕಡೆಯಿಂದನೂ ರಾಸುಗಳು ಇಲ್ಲಿಗೆ ಬರುತ್ತವೆ. ಹಾಗೂ ಜನಗಳು ತುಂಬ ತುಂಬ ಮಟ್ಟದಲ್ಲಿ ಜನಗಳು ಇಲ್ಲಿ ಸೇರ್ತಾರೆ. ಯಾರಾದರೂ ಆಸಕ್ತಿ ಇರೋರು ನೆಕ್ಸ್ಟ್ ಟೈಮಲ್ಲಿ ಬರೋರ್ತಕ್ಕಂಥವ್ರು ಮೊದಲೇ ಈ ಯೂಟ್ಯೂಬ್ ಚಾನಲಲ್ಲಿ ನಾವು ವಿಸ್ತಾರ ಮಾಡಿರ್ತೇವೆ. ಹಾಗಾಗಿ ಯುವಕರು ಜಾಸ್ತಿ ಇದರಲ್ಲಿ ಆಸಕ್ತಿ ತೋರಿಸ್ತಾ ಇಲ್ಲ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಯುವಕರು ಮುಂದೆ ಬರಬೇಕು. ಇದರಲ್ಲಿ ಏನು ಲಾಭ ಹುಡುಕ್ತಾ ಇದ್ದಾರೆ ಅಂದ್ಕೊಂಡಿದ್ದೀವಿ ನಾವು. ಲಾಭ ಅನ್ನೋಕ್ಕಿಂತನೂ ಮನೆಯಲ್ಲಿ ಲಕ್ಷ್ಮಿ ಇದ್ದಾಗೆ ದನಗಳು ಮನೆಯಲ್ಲಿದ್ದರೆ. ಹಾಗಾಗಿ ಪ್ರತಿಯೊಬ್ಬರು ಯುವಕರು ಮುಂದೆ ಬಂದು ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ದನಗಳನ್ನಾಗಲಿ ಆಕಳು ಆಗಲಿ ಕಟ್ಟುವಂಥ ಪ್ರಯತ್ನ ಮಾಡಿ, ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮ್ಮಲ್ಲಿದೊಂದು ವಿನಂತಿ. ಮತ್ತು ರಾಣೆಬೆನ್ನೂರಲ್ಲಿ ಪ್ರತಿ ಭಾನುವಾರ ಕೂಡ ಸಂತೆ ನಡೆಯುತ್ತೆ. ಪ್ರತಿ ಭಾನುವಾರ ಸಂತೆ ನಡೆಯುತ್ತೆ. ಅಲ್ಲಿ ಕೂಡ ಕುರಿ, ಮೇಕೆ, ಆಡು, ಆಕಳು, ಈ ದನಗಳಾಗಲಿ, ಎಮ್ಮೆ ಆಗಲಿ ದೊಡ್ಡ ಮಟ್ಟದಲ್ಲಿ ಪ್ರತಿ ಭಾನುವಾರ ಸಂತೆ ನಡೆಯುತ್ತೆ. ಒಳ್ಳೆಯ ವ್ಯವಸ್ಥೆ ಕೂಡ ಇದೆ ದನದ ಸಂತೆಯಲ್ಲಿ. ಹಾಗಾಗಿ ಫ್ರೀ ಇದ್ದರೆ ಒಂದು ಸಲ ಭೇಟಿ ಕೊಡಿ. ಸಂಡೇ, ಪ್ರತಿ ಸಂಡೇ ಕೂಡ ಸಂತೆ ನಡೆಯುತ್ತೆ. ಬಂದು ಭೇಟಿ ಕೊಡಿ. ಆಸಕ್ತಿ ಇರೋರ್ತಕ್ಕಂಥವ್ರಿಗೆಲ್ರಿಗೂ ಇದು ಒಂದು ವಿಚಾರ ಮುಟ್ಟಲಿ ಅಂತ ಈ ವಿಡಿಯೋ ಮಾಡಿರೋದು.
ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಪೂರ್ತಿಯಾಗಿ ನೋಡಿ. ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಯಾವುದೇ ಥರ ತೊಂದರೆ ಈ ದನಗಳಲ್ಲಾಗಲಿ, ಆಮೇಲೆ ರಾಸುಗಳು ಬೇಕು ಅಂದರೆ ನಿಮಗೆ ಯಾವ ರೀತಿ ಚಾಯ್ಸ್ ಮಾಡಬೇಕು ಅಂತ ಚೂಸ್ ಮಾಡೋದ್ರಲ್ಲಿ ಎಲ್ಲ ಥರದ್ದು ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತೆ ಏನಾದರೂ ಇದೇ ಥರ ವಿಡಿಯೋ ಮಾಡಿದರೆ ತಮಗೆಲ್ಲರ ಜೊತೆಯಲ್ಲೂ ಹಂಚ್ಕೊತೀನಿ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನಾವು ಇದೇ ಥರ ನಮ್ಮ ಕೈಲಾದಷ್ಟು ನಿಮಗೆ ಈ ರಾಸುಗಳ ಬಗ್ಗೆ ಏನಾದರೂ ತುಣುಕುಗಳು ಸಿಕ್ಕರೆ ನಿಮ್ಮ ಜೊತೆಯಲ್ಲಿ ಹಂಚ್ಕೊತೀವಿ. ಎನಿ ಡೌಟ್ಸ್ ಇದ್ರೂ ನೀವು ಕೇಳ್ಬೋದು. ಇದು ನಮ್ಮ ನಮ್ಮ ರಾಣೆಬೆನ್ನೂರಿಗೆ ನಿಯರ್ ಆಗುತ್ತೆ ದೇವರಗುಡ್ಡ. ಒಂದು 15 ಮಿನಿಟ್ಸ್ ಅಷ್ಟೇ. ರಾಣೆಬೆನ್ನೂರು ಅಂತ ಒಂದು 15 ಕಿಲೋಮೀಟ್ರ್ ಅಷ್ಟೇ. ಕರ್ನಾಟಕದಲ್ಲಿ ಮೊಟ್ಟ ಮೊದಲು ನಡೀತಕ್ಕಂಥ ಜಾತ್ರೆ ಅಂದರೆ ಇದೇನೆ. ಇದು ಬಿಟ್ಟರೆ ನೆಕ್ಸ್ಟು ಮಂಡ್ಯ ಸೈಡಲ್ಲಿ ಇರುತ್ತೆ ಅನಿಸುತ್ತೆ. ಅದು ಇವಾಗೆಲ್ಲ ನಡೆದಿದೆ ಆಲ್ರೆಡಿ, ಎರಡನೇ ಜಾತ್ರೆ ಕೂಡ ಮುಗಿದಿದೆ ಅನಿಸುತ್ತೆ. ಓಕೆ, ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋಂದಿಗೆ. ಮತ್ತೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು, ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much, sir.